ಹಲೋ ಗೇಮರ್ ಬಂದಿ, welcome back to the new video. So ಈ ಒಂದು ವಿಡಿಯೋ ಏನಪ್ಪಾ ಅಂತಂದ್ರೆ ನಮ್ಮ ಪಾರ್ಟ್ 3 ವಿಡಿಯೋ ಇದು. ನಮ್ಮ ಕಿರಾಣಿ ಅಂಗಡಿ ಯಾವ ತರ ಇದೆ ಅಂತ ನಿಮಗೆಲ್ಲ ಗೊತ್ತಿದೆಯಲ್ಲ ಪಾರ್ಟ್ 2 ವಿಡಿಯೋದಲ್ಲಿ. ನಮ್ಮ ಕಿರಾಣಿ ಅಂಗಡಿದ ಪಾರ್ಟ್ 3 ವಿಡಿಯೋ ಇದು. ಸೊ ಪಾರ್ಟ್ 3 ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಮ್ಮ ಕಿರಾಣಿ ಅಂಗಡಿ ಕಿರಾಣಿ ಅಂಗಡಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಿರಾಣಿ ಅಂಗಡಿಗೆ ಒಂದು ಹೆಸರಿಡ್ಬೇಕು. ಏನಂತ ಹೆಸರಿಡುವ ಅಂತ ಈ ಒಂದು ಪಾರ್ಟಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ. ನಮ್ಮ ಕಿರಾಣಿ ಅಂಗಡಿಗೆ ಒಂದು ಹೆಸರಿಡುವ. ಸೊ ಬನ್ನಿ, ನಮ್ಮ ಕಿರಾಣಿ ಅಂಗಡಿ ಈಗ ಎಷ್ಟನೇ ದಿನದಲ್ಲಿದೆ ಏನಂತ ಎಲ್ಲ ಈ ಒಂದು ವಿಡಿಯೋದಲ್ಲಿ ನೋಡುವ. ಈ ಒಂದು ವಿಡಿಯೋ ಒಂದು 10-15 ದಿನ ತನಕ ಟ್ರಾವೆಲ್ ಮಾಡಿಸುವ ಅಂತ ಅನ್ಕೊಂಡಿದೀನಿ. ನೋಡುವ ಏನಾದ್ರು ಆಗುತ್ತೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡುವ.
ಯಪ್ಪ, ಲೈಕ್ ಮಾಡ್ಕೊಳ್ರಪ್ಪ, ಸಬ್ಸ್ಕ್ರೈಬ್ ಅಂತ ಮಾಡ್ಕೊಳ್ರೋ ಮರೆಯ, ಬೆಲ್ ಬಟನ್ ಹೊಡಿರೋ ಗಂಟೆನಾ.
ಓಕೆ ಗೈಸ್, ಇವಾಗ ಡೇ 4, 6 ಗಂಟೆ ಆಗಿದೆ. ಸೊ ನಮ್ಮ ಇವನಿಗೆ ಹೆಸರು ಇಡ್ಬೇಕಲ್ಲ ಒಂದು, ಏನಂತ ಇಡುವ? ಸಿದ್ಲಿಂಗ ಅಂತ ಇಡುವ ಅವನಿಗೆ ಹೆಸರು. ನಮ್ಮ ಸಿದ್ಲಿಂಗ ಇಲ್ಲ ಇದ್ದಾನೆ. ಇವಾಗ ಅಂಗಡಿ ಕ್ಲೋಸಲ್ಲಿ ಇದೆ, ಈಗ ಓಪನ್ ಮಾಡುವ ಅಂಗಡಿನ. ಸೊ ಸ್ಟೋರ್ ಓಪನ್ ಆಯಿತು. ನಮ್ಮ ಸಿದ್ಲಿಂಗ 1211 ಸೆಕೆಂಡ್ ಇರ್ತಾನೆ ನಮ್ಮ ಹತ್ರ. ಸೊ ನಿನ್ನೆ ಹೋದ ವಿಡಿಯೋದಲ್ಲಿ ಈ ಒಂದು ಶೆಲ್ಫ್ನು ಕೂಡ ಪರ್ಚೇಸ್ ಮಾಡಿದ್ವಲ್ಲ. ಸೊ ಇದಕ್ಕೆ ಈಗ ಐಟಮ್ಸ್ ಇಡುವ. ಅಣ್ಣ, ನಿನಗೇನು ಬೇಕಣ್ಣ? ಚಾಕ್ಲೇಟು ಎಲ್ಲ ಬೇಕಾ? ಓಕೆ ಓಕೆ ಓಕೆ, ಅದೇನಿಂತಕ್ಕೆ ಏನು 3 ಐಟಮ್ ಬೇಕು, 3 ಬಾಕ್ಸ್ ಇಲ್ಲಿದ್ದಾವೆ. ಅವನ ಹತ್ರ ತಗೊಂಡೋಗಿ ಥ್ರೋ ಮಾಡಬೇಕು. 1, 2, ಡಿಲಿವರ್, ಮತ್ತು 3. ಆಯ್ತು, ಹುಡ್ಕೊಂಡಿರೋದನ್ನ ನಾನು ನಿನಗೆ ಏನು ಬೇಕಾದ್ರೆ ತಂದು ಕೊಡ್ತೀನಿ. ಇದು ಬೇಕಾ? ಇದು 8 9 9 ಬೇಕಾ? ಇದನ್ನು ಜೋಡಿಸ್ಬಿಟ್ಟು, ಏ ತಡಿ, ಹಂಗಲ್ಲ. ಎಷ್ಟು ಬೇಕು ನಿನಗೆ? 9 ಬೇಕಾಗು. ಹೆಂಗು ಪ್ಲೇಸ್ ಮಾಡೋದು? ಅದು ಜೋಡಿಸ್ಬಿಟ್ಟೆ ಅವನಿಗೆ ಕೊಡ್ಬೇಕಂತೆ. ಸೊ ಬನ್ನಿ. ಸೊ ನಮ್ಮ ಸಿದ್ಲಿಂಗ ಕೆಲಸ ಮಾಡ್ತಾ ಇದ್ದಾನೆ. ಸೊ ಪ್ಲೇಸ್ ಇದೇ ಬಾಕ್ಸಲ್ಲಿ ಕೊಡ್ಬೋದಲ್ವಾ? ಈಗ ಮಾರ್ಕೆಟ್ ಪ್ರೈಸ್ 5 ರೂಪಾಯಿ 95 ಪೈಸೆ ಇದೆ. ಸೊ ನಾವು ಅಷ್ಟೇ ಇಡುವ. ನಾನು 5 ರೂಪಾಯಿ ಇಡ್ತೀನಿ ಸಾಕು. 5 ರೂಪಾಯಿ 95 ಪೈಸೆ, 5 ರೂಪಾಯಿ ಇಟ್ಬಿಡುವ. $5, $5, $5 ತುಂಬಾ ಕಡಿಮೆ ಆಗುತ್ತೆ. $6 ಇಡುವ. $6 ಯಾಕಂದರೆ ನಮ್ಮ ಸಿದ್ಲಿಂಗ ಅಲ್ವಾ ಕೊಡೋದು, ಚೇಂಜ್ ಕೊಡೋದಕ್ಕೆ ಅವ್ನು ಕೊಡ್ಕೊಂತಾನೆ. ಇರಲಿ, ನಮಗೆ ನಾನು ಕೊಡ್ಬೇಕಂದ್ರೆ ನಮಗೆ ತೊಂದರೆ ಆಗುತ್ತೆ.
ಏ ಎಲ್ಲ ತಗೊಂಡ್ರೆ ಅವರೇ. 1, 2, 3, 4, 4 ಗುರು ಇರೋದು. ಈಗ ಸದ್ಯಕ್ಕೆ ಇರಲಿ, ಆಮೇಲೆ ಅವನಿಗೆ ಸಿದ್ಧಂಗ ಕೊಡುವ ಡೆಲಿವರಿ ಪಾರ್ಟ್ನರ್ಗೆ. ಥ್ರೋ. ಇದೇನು ಗುರು, ಇವನಿಗೆ ಇದು ಒಂದು ಬೇಕಂತೆ. ಸೊ ಇದೊಂದು ಕೊಡುವ ತಡೀರಿ ಅವನಿಗೆ ಬಂದು. ಓ ಇಲ್ಲ ಸರ್, ಟೂ ಎಕ್ಸ್ಪೆನ್ಸಿವ್, ತಿನ್ಬೇಡ ಹಂಗೆ ಹೋಗು.
Why? Why? I don't understand.
Expensive ಅಂದ್ರೆ ನಾನೇ ಮಾಡಲಿ. Okay place. ಎಷ್ಟು ಗುರು ಇದಿರೋದು? ಇದು $9 ತನಕ ಇದೆ. ನಾನು $10 ಇಟ್ಬಿಡ್ತೀನಿ ಅಷ್ಟೇ. Okay, $10. Okay, place. Display full ಆಯಿತು. 3, 2, ಇನ್ನೊಂದು ಇಟ್ಬಿಡು. ಒಂದು ನಮ್ಮ ಸಿದ್ಲಿಂಗಿಗೆ ಒಂದು ಕೊಡುವ ಡಿಲವರ್.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಅದಾಯಿತು. ಈಗ ಪಾಸ್ತಾ ಒಂದು 6, ಇವು ಒಂದು 6 ಬೇಕಂತೆ. ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ. ಬ್ರೆಡ್ ಹೋದ್ ಸತಿ ಕೇಳಿದ್ದ, ಈ ಸತಿ ಬ್ರೆಡ್ ಕೇಳ್ತಾ ಇಲ್ಲ, ಇವನ್ ಕೇಳ್ತಾ ಇದ್ದಾನೆ. ಸೊ ಬುಕ್ ಮಾಡುವ ಬನ್ನಿ ಅವನು. ಫಸ್ಟು ಇದನ್ನ ಪ್ಲೇಸ್ ಮಾಡುವ ತಡೀರಿ. ಪ್ಲೇಸ್ ಡಾಲರ್ $8. ಓಕೆ, $8. ಓಕೆ, ಮತ್ತೆ ಈಗ ಡೇ 4, ಇವಾಗ ಡೇ 3 ಕೂಡ ಕಂಪ್ಲೀಟ್ ಆಯ್ತು. ಈಗ ಡೇ 4 ಕೂಡ ಕಂಪ್ಲೀಟ್ ಆಯ್ತು. ಈಗ ನೆಕ್ಸ್ಟ್ ಹೋಗುವ, ಸ್ಕಿಪ್ ಮಾಡುವ, ಮಾರ್ನಿಂಗ್ ಸ್ಕಿಪ್ ಕಂಟಿನ್ಯೂ. ಈಗ ಮಾರ್ನಿಂಗ್ ಸ್ಕಿಪ್ ಆಗುತ್ತೆ, ಡೈರೆಕ್ಟಾಗಿ ಹೋಗ್ತೀವಿ. $8. ಓಕೆ, ಥ್ರೋ ಆಗೋ. ಅವನಿಗೆ ಏನು ಬೇಕು ಗುರು? ಇದು ಬಂದೇ ಇಲ್ವಾ ಇನ್ನೂ? ಬುಕ್ ಮಾಡ್ಬೇಕಾಯ್ತು ಅವನಿಗೆ. ಬೇಕಾ ಇದು? ಇಲ್ಲ, ಬುಕ್ ಮಾಡುವ ಬನ್ನಿ. ಅದೊಂದು ಪ್ಯಾಕೆಟ್, ಅದೊಂದು ಬಾಕ್ಸ್ ಬುಕ್ ಮಾಡುವ. ಇದೊಂದು. ಇನ್ನೇನು ಅವನು ಕೇಳಿದ್ದು? ಇನ್ನೇನು ಕೇಳ್ದ? ಓ, ಮತ್ತೆ ಇನ್ನೊಂದು ಸ್ಟೋರ್ ಲೆವೆಲ್ 7 ಆಗಿದೆ ಈಗ. ಓಕೆ, ಇದು ಒಂದು ಬುಕ್ ಮಾಡಿದೆ. ಇನ್ನೊಂದೇನು? ಇದು ಕಾಫಿ. ಕಾಫಿ ನಮ್ಮ ಹತ್ರ ಇದೆ, ಬೈ. ಓಕೆ, ಬರುತ್ತೆ ಮಚಿ, ಸ್ವಲ್ಪ ವೆಯ್ಟ್ ಮಾಡ್ತಾಯಿರು. Okay, open. ಇದು ವಾಟರ್ ಅಲ್ಲ, ಏನಿದು ಏನೋ ಗೊತ್ತಿಲ್ಲ. ಎಸ್, ಓ ಫ್ರಿಜ್ ಬೇಕು ಗುರು ಇದಕ್ಕೆ. ಓಕೆ, ಫ್ರಿಜ್ ತರ್ಬೇಕೀಗ. ಇಲ್ಲಿರಲಿ ಸದ್ಯಕ್ಕೆ, ಇಲ್ಲಿ ಇಟ್ಟಿರ್ತೀನಿ. Can't throw here. Okay, ಒಂದು ಫ್ರಿಜ್ ಬುಕ್ ಮಾಡೋ ಬನ್ನಿ. ರೆಫ್ರಿಜಿರೇಟರ್ ಬೇಕು ಒಂದು. ಏನದು ಬಾಟಲ್ ಆಗಿರೋದು? ಮಿಲ್ಕು 6 ಪ್ಯಾಕು ಮಿಲ್ಕ್ ಕೂಡ ತರಿಸಿದ್ದೀವಿ. ಮಿಲ್ಕಿಗೆ ರೆಫ್ರಿಜಿರೇಟರ್ ಬೇಕೇ ಬೇಕು. ಒಂದು ರೆಫ್ರಿಜಿರೇಟರು $400 ಅಂತೆ. ಸಿಂಗಲ್ ಡೋರ್ದು, ಸಣ್ಣದು. ಫ್ರೀಝರು ಫ್ರೀಸರ್ ಬೇಡ, ರೆಫ್ರಿಜರೇಟರ್ ತರುವ. ಫ್ರೀಸರ್ ಬೇರೆ, ಫ್ರಿಜ್ ಬೇರೆ. ನಾವು ಫ್ರಿಜ್ ತಗೊಳುವ. ಓಕೆ, ಬಹುತ್ ರೊಕ್ಕ ಹೇ ನಮ್ಮ ಹತ್ರ. ಇವನಿಗೆ ಸ್ಯಾಲ್ರಿ ಕೊಡೋ ಟೈಮ್ ಬಂದಿದೆ ಇನ್ನೇನು. ಸೊ ತಡಿ ಮಚ್ಚಿ. ಏ ನಿನಗೇನ ಬೇಕು? ಕಾಫಿ ಇದೇನೋ ಬೇರೆ ಡೆಲಿವರ್ ಆಗಿದೆಯಲ್ಲ. ಅದಿನ ಟೈಮ್ ಆಗುತ್ತಂತೆ. ನಿನಗೆ ಇದು ಬೇಡ, ಇದು ಬೇಡ. ಏ ನಿನಗೇನು ಬೇಕಿರೋದು ಹೇಳು. ಬಂತೋ ಇಲ್ಲೋ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ ಗುರು. ಇದೇನು ಇವನಿಗೆ ಇದಲ್ಲ ಬೇಕಿರೋದು. ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ, ಇದು ಅಲ್ಲ. ಏನು ನಿನ್ನ ಹತ್ರ ನಿನಗೆ ಬೇಕಾದ್ರೆ ನಮ್ಮ ಹತ್ರ ಇಲ್ಲ, ತಡಿಯಪ್ಪ. ಓಕೆ, ಡೇ 5 ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂದಿದ್ದೀವಿ. ಎಲ್ಲ ಪ್ಲೇಸ್ ಮಾಡಬೇಕು. ಅಯ್ಯೋ, ಇದು $8, $9 ಗಿಡುವ. $9 ನಾವು ತುಂಬ ಜಾಸ್ತಿ ಏನು ಇಡಲ್ಲ, ರೇಟ್ ನೋಡೇ ಇಡ್ತೀನಿ. ಥ್ರೋ. ಸೊ ಬನ್ನಿ, ಇದೆಲ್ಲ ಫಸ್ಟ್ ಜೋಡಿಸ್ಕೋಬೇಕು, ಆಮೇಲೆ ಮಿಕ್ಕಿದ್ದು. ಓ, ಇದಕ್ಕೂ ಫ್ರಿಜ್ ಬೇಕು ಗುರು. ಛೇ, ಸೊ ಒಳ್ಳೆ ಪಜೀತಿ ಆಯಿತು ಗುರು. ಫ್ರಿಜ್ ತರ್ಸ ನಾನು ನೋಡಲಿಲ್ಲ ಗುರು ಬುಕ್ ಮಾಡುವಾಗ. ಮೊಟ್ಟೆ ಇದಕ್ಕೂ ಫ್ರಿಜ್ ಬೇಕು ಅನ್ಕೊಂತೀನಿ ನಾನು, I think. Okay okay, day 5 ಕೂಡ ಕಂಪ್ಲೀಟ್ ಆಯ್ತಂತೆ ಗಾಯ್ಸ್. ಓ, ಇವತ್ತು ನಮ್ಮ ಹತ್ರ ಇವತ್ತು ಟ್ಯಾಕ್ಸ್ ಕೂಡ ಕಟ್ಸ್ಕೊಂಡಿದಾರಂತೆ 52 ರೂಪಾಯಿ, $52. ನಾವಿವತ್ತು ಸ್ಪೆಂಡೇ ಜಾಸ್ತಿ ಮಾಡಿದ್ವಿ, ನಮಗೆ ಏನು ರೊಕ್ಕ ಉಳಿದಿಲ್ಲ ಇವತ್ತು. ಬರೀ ₹526 ಉಳಿದಿದೆಯಂತೆ. ಅದರಲ್ಲಿ 407 ರೂಪಾಯಿ ಇದನ್ನ ಫರ್ನಿಚರ್ ಬುಕ್ ಮಾಡಿದ್ವಿ. ಸೊ ನಮಗೆ ಈ ಸರಿ ಇವತ್ತೇನು ಉಳಿದಿಲ್ಲ. ಸೊ ನಾಳೆ ಏನಾದರೂ ಉಳಿಯುತ್ತಾ ನೋಡುವ ಬನ್ನಿ. ಇದಕ್ಕೂ ಫ್ರಿಜ್ ಬೇಕಲ್ಲ ಗುರು. ಛೇ, ಮೊಟ್ಟೆಗೂ ಫ್ರಿಜ್ಜು. ಏ ಇರಲಿ. ಛೇ, ನಾನು ನೋಡಿ ತರಿಸ್ಬೇಕಾಗಿತ್ತು. ಫ್ರಿಜ್ನೇ ಬರೋದ್ರಲ್ಲಿದೆ, ಇನ್ನೂ ಒಂದು ನಿಮಿಷ ಟೈಮ್ ಇದೆ ಅದಕ್ಕೆ ಬರೋದಕ್ಕೆ. ಸೊ ಬರಲಿ. ಇದಕ್ಕೂ ಫ್ರಿಜ್ ಬೇಕಾ? ಬ್ರೆಡ್ಗೆ ಫ್ರಿಜ್ ಬೇಡ. ಇದು $7. ಓಕೆ, $7.5 ಆಯಿತು. ಓಕೆ, ಇರಲಿ ಬಿಡಿ. ಏ ಫುಲ್ ಪ್ಲೇಸ್ ಡಿಸ್ಪ್ಲೇ ಫುಲ್ ಆಯಿತು. Okay, open. ನೀರು ಮತ್ತ ಎಲ್ಲ ಹೋಗುತ್ತೆ. ಇದೆಷ್ಟು? ಇದು $7 ಮೇಲೆ ಇಡುವ. $9 ತನಕ ಇದೆ. $8, $8 ಇಡ್ತೀನಿ ಸಾಕು. ಓಕೆ, $8.4 ಇರಲಿ. ಥ್ರೋ.
ಏನು ಗುರು, ಗಡಗಡ ಪ್ಲೇಸಿಂಗೇ ಮಾಡೋದಕ್ಕಾಗ್ತಾ ಇಲ್ಲ. ಇದು ಕೂಡ $9 ಇಡ್ತೀನಿ. ಓಕೆ, $9 ಇಟ್ಟೆ. ಸೊ ಇದೇನು 4 ಐಟಮ್ ಇದೆ ಗುರು. ಥೋ, ಹತ್ರ ಹೋಗೋ ಪ್ಲೇಸ್ಗೂ ಗೊತ್ತೇ ಆಗಲ್ಲ. ಓಕೆ, ಪ್ಯಾಕೇಜ್ ಡೆಲಿವರ್ ಆಯ್ತಂತೆ. ಏನು ಡೆಲಿವರ್ ಆಗಿದ್ದು ಹೇಳಿ? ಇದಾ? ಏ, ಇವನಿಗೆ ಬೇಕಿರೋದೇ ಬೇರೆ ಕಣ್ರೋ, ನೀವು ಏನು ತಂದು ಕೊಡ್ತೀರೋ? ಇದು ಕೂಡ $7 ಗಿಡುವ. $7, ಓಕೆ, 7 ಪಾಯಿಂಟ್ ಚಿಲ್ಲರೆ. ಓಕೆ, ಕತ್ಲು ಕೂಡ ಆಯಿತು. ಅಲ್ಲೇ 17 ಗಂಟೆ 17 ಅವರ್ ಇದೆ ಇವತ್ತಿನ 6ನೇ ದಿನದ್ದು. ಓಕೆ, ಓಪನ್. ಏ, ಇದು ಇವನಿಗೆ ಬೇಕಾ? ಏನು ಐಟಮ್ ಇದು? ಅಲ್ಲಿ ನೋಡ್ಬೇಕಿತ್ತು. ಪ್ಲಸ್ ಇದು ಇವನಿಗೆ ಬೇಕು ಗುರು. ಎಷ್ಟು ಬೇಕು ನಿನಗೆ? ಎಷ್ಟು ಬೇಕು ಹೇಳು? 6, 3 ಇದೆ, 6. ಓಕೆ, ಇದೊಂದು ಬರ್ಬೇಕಾ ಕಾಫಿ? ನೋಡೋಣ, ಈ ಸತಿ ಏನಾದ್ರು ಬರುತ್ತಾ? ಓಕೆ, ಡೆಲಿವರ್ ಆಗಿದೆಯಂತೆ. ಸೊ ಇದು $8 ಗಿಡುವ. ಓಕೆ, ಲೆವೆಲ್ 8ನೇ ಲೆವೆಲ್ಗೆ ಆಯಿತು ನಮ್ಮ ಸ್ಟೋರೀಗ ಗುರು. ಮತ್ತೊಂದು ದಿನ ಕಂಪ್ಲೀಟ್ ಗುರು. ಓಕೆ, ಡೇ 6 ಕೂಡ ಕಂಪ್ಲೀಟ್ ಆಯಿತು. ಇವಾಗ ನಮ್ಮ ಅರ್ನಿಂಗ್ಸ್ ಬಂದ್ಬಿಟ್ಟು ಟೋಟಲ್ ರೆವೆನ್ಯೂ 552. ಮತ್ತೆ ಇವತ್ತು ಕೂಡ ಟ್ಯಾಕ್ಸ್ ಕಟ್ಟಿದೀವಿ ನಾವು. ಇವತ್ತು ಕೂಡ ಟ್ಯಾಕ್ಸ್ 55 ರೂಪಾಯಿ ಟ್ಯಾಕ್ಸ್ ಬೇರೆ ಕಟ್ಸ್ಕೊಂಡ್ರೆ ಸತಿ. ಸೊ ನಮ್ದು ಇವತ್ತು ರೆವೆನ್ಯೂ ಬಂದ್ಬಿಟ್ಟು $552 ನಮ್ದು ಪ್ಲಸ್ ಆಗಿರೋದು ಇವತ್ತು. ನಿನ್ನೆದು ಪ್ಲಸ್ ಆಯ್ತು ಅನ್ಕೊಂತೀನಿ. ಸೊ ನಾನು ಅದು ಕರೆಕ್ಟ್ ಅಬ್ಸರ್ವ್ ಮಾಡಲಿಲ್ಲ. ಸೊ ಟೋಟಲ್ ಎಸ್ಟರ್ಡೇ ಇದ್ದಿದ್ದು 903, ಇವತ್ತು ಇಷ್ಟ ಆಗಿದೆ. ಸೊ ಇವತ್ತು ಕೂಡ ರೆವೆನ್ಯೂ ಜನರೇಟ್ ಆಗಿದೆ. ಸೊ ಬನ್ನಿ, ನಾಳೆ ಎಷ್ಟಾಗುತ್ತೆ ನೋಡುವ. ನಿನ್ನೆ ಅಂತೂ 500 ಚಿಲ್ಲರೆ ನಿನ್ನೆ ಆಗಿದ್ದು, ಇವತ್ತು 552 ಕೂಡ ಆಗಿದೆ. ನೋಡಿ ನೋಡುವ ಗುರು. ಏನ್ ಗೊತ್ತಾ, ಫಸ್ಟು ನಾನು ಅಂಗಡಿನ ಸ್ವಲ್ಪ ಹೊತ್ತು ಕ್ಲೋಸಲ್ಲಿ ಇಡ್ಬೇಕು. ಇದನ್ನೆಲ್ಲ ನನಗೆ ಜೋಡ್ಸೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಏನಿದು, ಎಲ್ಲಿಡ್ಬೇಕು ಇದನ್ನ? ಓ, ಇಲ್ಲ ಜಾಗ ಇತ್ತಾ? ಇರಲಿಲ್ಲ. ಇದನ್ನ ಜೋಡ್ಸೋದಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ ಗುರು. ಸೊ ಅದು ಬೇಕು ಇವನಿಗೆ. ಓಕೆ, ಬಂದಿದೆ. ಎಷ್ಟಪ್ಪ ನಿನಗೆ? 9. 9 ಬೇಕಂತ ಇವನಿಗೆ. So open plus A A A A take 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 take. Okay, 9. First ಏನು ಜಾಗ ಖಾಲಿ ಮಾಡಿ, ಇಲ್ಲೆಲ್ಲೂ ಕಣಿ ಕಾಣ್ಬೇಡ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನಡಿ, ಇನ್ನೇನು ಬೇಕು? ದುಡ್ಡು ಕೊಟ್ಟ, 76 ರೂಪಾಯಿ ಕೊಟ್ಟ. ಸೊ ಓಕೆ, ಸೊ ಇವಂದ ಇನ್ನು 500 ಚಿಲ್ಲರ ಟೈಮಿಂಗ್ಸ್ ಇದೆ ಅವನಿಗೆ. ಸೊ ಇವಾಗ ನಂದು ಶೆಲ್ಫ್ ರೆಫ್ರಿಜರೇಟರೇ ಬರಲಿಲ್ವಲ್ಲ ಗುರು. ಈಗ ಬರ್ಬೋದು, ನೆಕ್ಸ್ಟ್ ಡೆಲಿವರಿ ಇನ್ 4 ಸೆಕೆಂಡ್ ಅಂತೆ. ಸೊ ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ನಾನು ಬುಕ್ ಮಾಡ್ಕೋಬೇಕು. ಹಾಂ, ರೆಫ್ರಿಜರೇಟರ್ ಬಂತು ಗುರು, ರೆಫ್ರಿಜರೇಟರ್ಸ್ ಬಂತು. ಓಕೆ, ಹೋಲ್ಡ್ ಮಾಡ್ಬೇಕು ಇದಕ್ಕೆ. ರಿಪ್ಲೇಸ್ ಆಗಲ್ವಾ? ಇವನು ಯಾರು ಗುರು ಮತ್ತೆ ಬಂದ? ಓಕೆ, ಹಿಂಗೆ ತಿರುಗಿಸ್ಬೇಕು ಇದನ್ನ. ಓಕೆ, ಏಯ್ ಮುಂದೆ ಮುಂದೆ ಬಾ. ಹಾಂ, ಓಕೆ, ಪ್ಲೇಸ್. ತಡಿಯಲಿ ತಡ್ರಿ, ಫಸ್ಟ್ ಇದನ್ನ ಜೋಡಿಸ್ಬೇಕು. ಎಷ್ಟು ಈಗ $7 ಇದೆ ಅದು. $7 ಮಾರ್ಕೆಟ್ ಪ್ರೈಸ್ ಇದೆ. ನಾವು $8 ಇಡುವ. ಓಕೆ, $8ಗೆ ಇಟ್ಟಿದ್ದೀವಿ. ಸೊ ಇಲ್ಲಿ ಮತ್ತೆ ಹಿಡಿಯಲ್ವಾ ಈಗ? ಡಿಸ್ಪ್ಲೇ ಫುಲ್ ಆಗಿದೆ. ಪ್ಲೇಸ್. ವಾ ಗುರು, ಇದು ಒಂದೇ ತುಂಬ ಗೊತ್ತಲ್ಲ ಗುರು. ಇನ್ನು 8 ಐಟಮ್ ಇದೆ ಅವಳು. ವಾ, ನಾವ್ರ ಇಲ್ಲಿ ಇಟ್ಟಿರುವ ನೋಡು. ಬಿಸಾಕ್ಬಿಟ್ಟೆ ಎಲ್ಲ ಕೆಳಗುದಿರ್ತವ, ಇಲ್ಲ ಹೋದ್ರಲ್ಲ. ಸೊ ಈಗ ಏನು ಬೇಕು ಅದನ್ನು ಬುಕ್ ಮಾಡ್ಕೋಬೇಕೀಗ. ಸೊ ಇದು ಮಾತ್ರ ಬೇಕಾ? ಎಷ್ಟು ಬೇಕು? ಎರಡಾ? ಓಕೆ, ಇದು ಅವನಿಗೆ ಬೇಕಿರೋದು. ಇದು ಬೈ ಬೈ ಮಾಡೋಣ. ನಮಗೇನೇನು ಬೇಕು ಗುರು? ಏನಿಲ್ಲ ಗುರು. ವಾ, ರೆಫ್ರಿಜರೇಟರ್ ಇಡೋವಂಥದ್ದು ಬೇಡ, ಆಯಿಲ್ ಇರಲಿ, ಇದೊಂದಿರಲಿ, ಇದೊಂದಿರಲಿ, ಇದೊಂದಿರಲಿ. ಚೀಸ್ ಬೇಡ, ಚೀಸ್ ತುಂಬಾ ಇದೆ. ಸೊ ಮತ್ತೊಂದು ದಿನ ಕೂಡ ಕಂಪ್ಲೀಟ್ ಆಯ್ತಂತೆ. ಸೊ ಇವತ್ತು ನಾವು ಯಾವುದೇ ಥರ ರೆವೆನ್ಯೂ ಮಾಡಿಲ್ಲ. $3 ನಮ್ಮದೇ ಹೋಗಿದೆ. ಯಾಕಂದ್ರೆ ನಾನು ಇದೊಂದು ಬೈ ಮಾಡೋದಲ್ಲ ಸ್ವಲ್ಪ ಏನೇನೋ, ಹಂಗಾಗಿ ಇವತ್ತು ಯಾವುದೇ ಥರ ಅರ್ನಿಂಗ್ಸ್ ಆಗಿಲ್ಲ. ಸೊ ನಾಳೆ ನೋಡುವ ಬನ್ನಿ. ನಮ್ಮ ಹತ್ರ ದುಡ್ಡಿದೆ, ಏನು ತೊಂದರೆ ಇಲ್ಲ ಅಂದರೆ ನಮ್ಮ ಹತ್ರ ದುಡ್ಡಿದೆ, ಬನ್ನಿ. ಎಷ್ಟು ಬೇಕಾ ನಿನಗೆ? ಎರಡೆರಡು ಬೇಕಂತ ಅವನಿಗೆ. Open place tea please back to expensive place. ಏ ನೀನು ಇನ್ನೂ ಸತಿ ಬರಬೇಡ ಕಣಲ್ಲಿ, ನಿಂದೆ ತಲೆನೋವು ಆಗುತ್ತೆ ನನಗೊಂದು. ಹೋಗಲೇ ಫಸ್ಟ್ರಿಂದ ದೊಡ್ಡ ತಲೆನೋವು ಗುರು ಒಂದು. ಅವನಿಗೆ ಏನು ಕೊಡಬೇಕು ಅನ್ನೋದೇ ದೊಡ್ಡ ತಲೆನೋವು. ಛೇ, ಓಪನ್ ಥ್ರೋ ಪ್ಲೇಸ್ ಗೊತ್ತೇ ಆಗಲ್ಲ ಗುರು ಎಲ್ಲೆಲ್ಲಿ ಇಡ್ಬೇಕು ಅನ್ನೋದು. ಡಿಸ್ಪ್ಲೇ ಫುಲ್, ಇನ್ನೂ 4 ಐಟಮ್ ಇದಾವೆ. ಓಕೆ, ಚೀಸ್ ಇಡುವ ತಡೀರಿ, ಚೀಸು ಸೇಲೆ ಆಗಿಲ್ಲ ತಂದಾಗಿಂದ. $8. ಓಕೆ, $8. ಓಕೆ, ಓಕೆ, ಸ್ಟೋರ್ ಲೆವೆಲ್ 9 ಆಗಿದೆ ಇವಾಗ. ಸೊ ಇನ್ನೂ ಎಲ್ಲ ತಗೋಬೋದು ನಾವೀಗ. ಹೇ ಟೇಕ್ ಟೇಕ್, ಫಸ್ಟ್ ಇಲ್ಲಿಂದ ನಿಗರ್ಕ ನೀನು ಬರೋಣ ಅಲ್ಲಿಗೆ. ಪ್ಲೇಸ್ ತುಂಬಾನೇ ಇದಾವೆ. ಎಷ್ಟು ಬೇಕಪ್ಪ ನಿನಗೆ? 10 ಬೇಕಂತೇವೆ. ಮತ್ತೆ ಇನ್ನೊಂದು ದಿನ ಕೂಡ ಕಂಪ್ಲೀಟ್ ಆಯ್ತು ಗುರು. ಸೊ ಡೇ 8 ಇವಾಗ. ಇವತ್ತು ನಮ್ಮ ರೆವೆನ್ಯೂ 937 ಮೈನಸ್ ಆಗಿದೆ ಗುರು. ಥೋ. ಸೊ ಏನಾದ್ರು ಬೈ ಮಾಡೋದಲ್ಲ, ತುಂಬಾನೇ ಬರೋದಿದೆ, ನಮ್ಮ ಐಟಮ್ಸ್ ಬರೋದಿದೆ. ಹಂಗಾಗಿ ಕ್ಲೋಸ್ ಓಪನ್. ಏನ್ ಬೇಕು ಗುರು? ಆಯಿಲ್ 10 ಬೇಕಾ? ಓಕೆ ಟೇಕ್. ಯಾಕೆ ಇಲ್ವಲ್ಲಪ್ಪ ಒಂದು ಐಟಮು? ಇದನ್ನ ಮಾತ್ರ ತಗೋಬೋದಾ? ಪ್ಲೇಸ್. ಓಕೆ, ಆಯಿಲ್ ಬಾಕ್ಸ್ ಆಯಿಲ್ಗೆ ಅಂತೆ, ಬರಲ್ಲಂತೆ ಬೇರೆ ತಗೊಳಕ್ಕೆ. ಸೊ ಓಕೆ, ಇದು ತುಂಬ ಸೇಲ್ ಆಗಲ್ಲ ಇದೇನು. ಪ್ಲೇಸ್. ಸೊ ಇದ್ರಲ್ಲಿ ಬರುತ್ತಾ? ಇಲ್ಲ, ಬರಲ್ಲ. ಬಾಕ್ಸ್ ಸೈಜ್ ವೇರಿಯೇಷನ್ ಆಗುತ್ತಲ್ಲ, ಹಂಗಾಗಿತ್ತು. ಓಕೆ, ಇದರಲ್ಲಿ ತಗೋಬೋದ ಈಗ? ಇಲ್ಲ, ಇದು ಬರಲ್ಲ. ತಡಿಯ ಮಚ್ಚಿಲ್ಲ, ನೀನು ಕೊಡಿಸ್ತೀನಿ. ಏನೋ ಆಯಿಲ್ ಅಲ್ನಾ? ಆಯಿಲ್ ಲಿಪ್ಸ್ಟರ್ಡ್ ಅಂತೇನೋ. ನಮ್ಮ ಡೆಲಿವರಿ ಆಗೋರು ಬರಲೇ ಇಲ್ಲ. ಓಕೆ, ಆಯಿಲ್ ಬರಲಿ. ಇದೇ ತಾನೇ ಆಯಿಲ್ ಕೇಳಿದ್ದವನು. ಬೈ. ಓಕೆ, ಕೆಳಗಿರೋವನ್ನೆಲ್ಲ ಬೈ ಮಾಡುವ ಆಯಿಲು. ಓ ಗುರು, ಫ್ರಿಜ್ಜಲ್ಲೆಲ್ಲ ಇಡ್ಬೇಕು ಗುರು ಅವನ್ನ. ಓ, ಇಲ್ಲೇ ಗೊತ್ತಾಗುತ್ತೆ ಗುರು, ನಾನು ನೋಡ್ಕೊಂಡ್ಲಿಲ್ಲ ಅವಲೇ. ಛ, ಶೆಲ್ಫಲ್ಲಿ ಇಡೋದು ಬೇರೆ, ಫ್ರಿಜ್ಜಲ್ಲಿ ಇಡೋವೇ ಬೇರೆ, ಹಂಗಿದಾವೆ ಗುರು. ಫ್ರೀಝರು, ಶೆಲ್ಫು ಆ ಥರ ಇದೆ. ಶೆಲ್ಫಲ್ಲಿ ಇಡುವ ಬೈ ಮಾಡುವ. ಶೆಲ್ಫು, ಶೆಲ್ಫು, ರೆಫ್ರಿಜಿರೇಟರ್ ಬಂತು. ಓಕೆ, ರೆಫ್ರಿಜರೇಟರ್ ಪ್ಲೇಸ್. ಗುರು ಮುಗೀತಾ ಒಂದು ಡ್ಯೂಟಿ ಮಾಡ್ತಾ ಇಲ್ಲ ಅವನು. ಈಗ ಮತ್ತೆ 150 ರೂಪಾಯಿ ಕೊಟ್ಟು ಹೈಯರ್ ಮಾಡ್ಬೇಕಂತೆ. ಛೇ, ಅಂದ್ರೆ ಕೆಲಸ ಮಾಡ್ತಿದ್ದ, ಏನು ಮಾಡಂಗೆ, ಅವ್ರು ಬೇಕೇ ಬೇಕಾ ಅವನು. ಇಲ್ಲ, ನನ್ನ ಕೈಲಿ ಇಲ್ಲಿ ಜೋಡ್ಸೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಅವ್ನು ಎಲ್ಲಿ ನಾನು ಬಿಲ್ಲಿಂಗ್ ಕೂಡ ಮಾಡೋದಕ್ಕಾಗಲ್ಲ. ಓಕೆ, ಲೆವೆಲ್ ಡೇ 9 ಕೂಡ ಕಂಪ್ಲೀಟ್ ಆಯ್ತು. ಇವತ್ತು ನಮ್ದು $800 ಖರ್ಚು ಮಾಡಿರೋದು ಗುರು ಇವತ್ತು. ಏನ್ ಗುರು, ದುಡಿಯೋದಕ್ಕಿಂತ ಖರ್ಚು ಮಾಡದೆ ಜಾಸ್ತಿ ಆಗ್ತಾ ಇದೆ. ಛೇ, ಬಂಡವಾಳ ಆಗ್ತಾ ಇರೋದು ಅಷ್ಟೊಂದು ಆಗಿದೆ ನಮ್ದು. ಸೊ ಇವತ್ತು ಟೋಟಲ್ಲು 300 ರೂಪಾಯಿ ವ್ಯಾಪಾರ ಆಗಿದೆ, 800 ರೂಪಾಯಿ ಖರ್ಚು ಮಾಡಿದೀವಿ. ಟ್ಯಾಕ್ಸ್ ಬೇರೆ 36 ರೂಪಾಯಿ ಟ್ಯಾಕ್ಸ್ ಕಟ್ಸ್ಕೊಂಡಿದ್ದಾರೆ ವಸತಿ. ಛೇ, ನಾವು ಸ್ವಲ್ಪ ರೇಟ್ ಜಾಸ್ತಿ ಮಾಡೋದಕ್ಕೂ ಆಗಲ್ಲ, ಕಸ್ಟಮರ್ಸ್ ಹೋಗ್ಬಿಡ್ತಾರೆ. ಸೊ ಇರ್ಲಿ ಬನ್ನಿ, ನೋಡುವ ನೆಕ್ಸ್ಟ್ ನಾಳೆ ದಿನದಲ್ಲಿ. ಓಕೆ, ಓಪನ್. ಇದೆಲ್ಲಿಗೆ ಗುರು ಪ್ಲೇಸ್? ಫ್ರಿಜ್ಜಲ್ಲಿ ಇಡ್ಬೇಕಂತ ಇದನ್ನು.
$5 $8ಗಿದೆ, $9 ಇಡುವ, $9.5 ಗಿಟ್ಟೆ. ಖಾಲಿ ಅಲ್ವಾ ಎಲ್ಲ? ರೆಫ್ರಿಜರೇಟರ್ ಇಡೋದೆಲ್ಲ ಖಾಲಿ. ಸೊ ಬನ್ನಿ ರೆಫ್ರಿಜರೇಟರ್ ಗಿಡವನ್ನು ತರ್ಸೋಣ ಸ್ವಲ್ಪ, ನಾವು ತರಿಸ್ಲಿಲ್ಲ ನಾನು ಅದನ್ನು. ಓಕೆ, ಇವತ್ತು ಕೂಡ ಒಂದು ಇವತ್ತು ಟೋಟಲ್ ಸ್ಪೆಂಡ್ ಏನೂ ಇಲ್ಲ. ಟೋಟಲ್ ರೆವೆನ್ಯೂ 143 ರೆವೆನ್ಯೂ ಆಗಿದೆ ನಮ್ದೀಗ. ಸೊ 143 ರೂಪಾಯಿ ಆಗಿದೆ ನಮ್ಮದು. ನೋಡುವ ಬನ್ನಿ ನಾಳೆ ಎಷ್ಟಾಗುತ್ತೆ. ಏನಿಲ್ಲ ಗುರು, ಎಲ್ಲ ಅಲ್ಲೇ ಸೇಲ್ ಆಗಿದ್ದಾವೆ. ಈಗ ಬರೋವಲ್ಲ ನಾನು ಹೊಸ್ತ ಮತ್ತೆ ರೇಟ್ ಫಿಕ್ಸ್ ಮಾಡಬೇಕು ಗುರು. ಅದೇ ತಲೆನೋವು, ರೇಟ್ ಫಿಕ್ಸ್ ಮಾಡೋದೇ ಒಂದು ದೊಡ್ಡ ತಲೆನೋವು ನನಗೆ. ಯಾಕೆ ಹಚ್ಚಿನಿ? ಹಾಂ ಗುರು ಬರಲಿ ಬೇಗ. ಟೀ ಪೌಡ್ರ್ ಅವನಿಗೆ ಬೇಡ. ಥ್ರೋ ಏನ ಶಿಷ್ಯ, ಕಸ್ಟಮರ್ಸ್ ಇಲ್ವಲ್ಲ? ಹಾಂ, ನೀನೇ ಗಡಗಡ ಕಳಿಸ್ಬಿಟ್ಟಿದ್ಯಾ, ಕಸ್ಟಮರ್ಸ್ ಇಲ್ವಲ್ಲ, ಏನು ಮಾಡೋದು?
ಬೇಗ ಬೇಗ ಐಟಮ್ ಜೋಡಿಸೋ ಬಾಲ್.
Nobody ball.
Customers ಏನೋ ಇದೆ, ಆದ್ರೆ ಇವೇ ಬರ್ತಿಲ್ವಲ್ಲ ಐಟಮ್ಸ್, ಏನು ಮಾಡೋದಪ್ಪ? ಏನಾದ್ರು ಹೇಳು.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಏನು ಟೂ ಎಕ್ಸ್ಪೆನ್ಸಿವಾ? ಎಲ್ಲ ರೇಟ್ ಇದೆಯಮ್ಮ, ಕಾಸ್ಟ್ಲಿ ದುನಿಯಾ ಇದು, ಕಾಸ್ಟ್ಲಿ ದುನಿಯಾ, ನೀ ಏನು ಮಾಡೋಂಗಿಲ್ಲ. ಓಕೆ, ಕ್ಲೀನ್ ಮಾಡೋ ಟೈಮ್ ಬಂತ. ಎಲ್ಲಿ ಬಿಸಾಕಿದಾರ? ಎಲ್ಲಿ ಬಿಸಾಕಿದ್ದಾರೆ? ಎಲ್ಲಿ ಏನು ಓ ಥ್ರೋ ಮಾಡಿದ್ದಾರೆ ಗುರು. ಓಕೆ, ಯಾಕೆ ಇಲ್ಲಿ ಬಿಸಾಕ್ತೀರ ನೀವು? ಗೊತ್ತಾಗಲ್ಲನ್ರೋ ನಿಮಗೆ? ಬುಲ್ಟಿ ಬುಲ್ಟಿ ಹೊಡಿಬೇಕು ನಿನಗೆ. ಏಯ್ ಬೇಕು ನನಗೆ. ಥೋ, ಏನು ತಲೆ ತಿನ್ನುತ್ತೆ ಗುರು ಇದು? ನಿನ್ನ ಎಷ್ಟು ಹಾಕ್ಬೇಕು ಅದನ್ನು. ಓಕೆ, ಹೋಯ್ತು. ನೆಕ್ಸ್ಟ್ ಪಾರ್ಸಲ್ ಎಷ್ಟು ಬೇಕು ನಿನಗೆ? ಆಯಿಲು ಇದು ಅಲ್ಲ, ಇವನಿಗೆ ಬೇಕಿರೋದು ಇದಲ್ಲ. Level 10. Okay, level 10 180 ರೂಪಾಯಿ ಕೊಟ್ಟರು ಈ ಸತಿ. ಇವನಿಗೆ ಬೇಕಾಗಿರೋದು ಈ ಆಯಿಲ್ ಅಲ್ಲ. ಓಕೆ, ಫುಲ್ ಬೇರೆ ಆಗುತ್ತಾ? ಏನಮ್ಮ tea place is too expensive. Tea ಯಾಕೆ ಎಕ್ಸ್ಪೆನ್ಸಿವ್ ಅಂತಾರಲ್ಲ? ಇದು ಕಾಸ್ಟ್ಲಿ ದುನಿಯಾ ಅಮ್ಮ, ಕಾಸ್ಟ್ಲಿ ದುನಿಯಾ. ಇದಾ ಇಲ್ಲನಾ? ಎಷ್ಟು ಬೇಕು? 10 ಬೇಕಾ ನಿನಗೆ? 10 ಬಿಟ್ಟು 40. ಏನಪ್ಪ ನೀವು ಅಂತೀರಪ್ಪ, ಏನು ಮಾಡೋದು?
ಓಕೆ, ಹತ್ತಬೇಕಂತ ಅವನಿಗೆ. ಕಣ್ಣಿ ಕಣ್ಣಂಗೆ ಹೋಗಲಿ. ಇನ್ನೊಂದು ದಿನ ಕೂಡ ಕಂಪ್ಲೀಟ್ ಆಯಿತು ಗೈಸ್. ಸೊ ಡೇ 11 ಅಂತೆ. ಇವತ್ತು ಸ್ಪೆಂಡ್ ಏನು ಮಾಡಿಲ್ಲ. $609 ನಮ್ಮದು ಇವತ್ತು ಪ್ರಾಫಿಟ್ ಆಗಿರೋದು. ಸೊ ಇವತ್ತು 600 ರೂಪಾಯಿ ದುಡ್ದಿದ್ದೀವಿ. ಏನು ಗುರು ಹಿಂಗೆ ಬಿಸಾಕ್ ಹೋಗಿದಾರೆ? ಏಯ್, ಹೇಳಕ್ಕಾಗಲ್ಲ ಏಯ್, ನೀನು ಏನು ಮಾಡ್ಕೊಂಡು ಕುತ್ಕೊಂತೀಲ್ಲ? ಏಯ್, ಹೇಳ್ಬೇಕು ಕಣೋ ಬಿಸಾಕ್ಬಿಟ್ರೆ ಅಂತ.
ಬೇಕಿದ್ರೆ ನೀನೇ ಹೇಳ್ಕೊಳ್ಳೋ.
ಇವ್ನು ಯಾರು ಯಾರು ಇವನು ಗುರು ಇವನು? ಎಸ್, ಇದ್ರದ್ದು $9. ಓಕೆ, 4 3 ಬೇಕಂತೆ. ಬನ್ನಿ, ಕಾಣ್ಬೇಡ, ಹೋಗ್ಬಿಡು. ಓಪನ್ ಇದೆಲ್ಲಿ ಗುರು? ನಾನು ಒತ್ತುತ್ತಿದ್ದೆ ಗುರು, ಅದಕ್ಕೆಲ್ಲ ಹೋಗ್ಬಿಡ್ತವೆ. ಪ್ಲೇಸ್ ಇನ್ನೂ ಒಂದಿದೆ ಗುರು. ಪ್ಲೇಸ್ ಇನ್ನು ನಾಲ್ಕಿದೆ. ಓಕೆ, ಪ್ಲೇಸ್ ಇನ್ನು ನಾಲ್ಕು ಐಟಮ್ ಇದೆ. ಎಲ್ಲಿ ಇಡೋದು ಗುರು? ಪ್ಲೇಸ್ ಫ್ರಿಜ್ ಇಡಲ್ಲ, ಫ್ರಿಜ್ನಲ್ಲಿ ಇಡೋಣ. ಫ್ರಿಜ್ನಲ್ಲಿ ಅದು ಹೆಂಗೆ ಇಡೋಕೆ ಬರುತ್ತೆ? ಏನು ಮಾಡಬೇಕು ಅಂದರೆ ನಾನೀಗ ಥ್ರೋ ಈಗ ಇನ್ನೊಂದು ಶೆಲ್ಫ್ನ ಬುಕ್ ಮಾಡುವ ಬನ್ನಿ. ಶೆಲ್ಫ್ ಇನ್ನೊಂದು ದೊಡ್ಡನೇ ಬುಕ್ ಮಾಡುವ. $400 ಇದ್ದು. ಓಕೆ, ಬುಕ್ಕು ಅವಲೇ ಏನೇನೋ ಇವನ್ನೆಲ್ಲ ಹಾಕಿದ್ವಲ್ಲ, ಎಲ್ಲ ಬರಲಿ. ಸ್ಪೀಡಾಗಿ ಡೆಲಿವರ್ ಆಗ್ಬೇಕು ನನಗೆ. ಏ, ಒಂದೊಂದೇ ಒಂದೊಂದ್ಸತಿ ಡೆಲಿವರ್ ಮಾಡ್ತೀರಲ್ರೋ. ಈಗ ಮತ್ತೊಂದು ದಿನ ಕೂಡ ಕಂಪ್ಲೀಟ್ ಆಯಿತು. ಇವತ್ತಿನ ರೆವೆನ್ಯೂ ನಮಗೆ 700 ರೆವೆನ್ಯೂ ಆಗಿದೆ. ಖರ್ಚು 500 ರೂಪಾಯಿ ಮಾಡಿದ್ದೀವಿ ಈ ಸತಿ. ಸೊ ನೋಡುವ ನಾಳೆ. ಮಿನಿ ಬೇಕ್ರದು ಏನಪ್ಪ? ಬರಲಿ ಬರಲಿ, ಶೆಲ್ಫ್ ಬರಲಿ. ಪ್ರತಿಯೊಂದಕ್ಕೂ ಐದೈದು ಸ್ಪೀಡ್ ಬೂಸ್ಟರ್ ಶೆಲ್ಫ್ ಬಂತು. ಓಕೆ, ಪ್ಲೇಸ್ ಮಾಡಾಗಿದೆ. ಸೊ ಒಂದು ಮುಗೀತಾ? ಇರಲಿ, ಅಂಗಡಿ ಆಮೇಲೆ ಕ್ಲೋಸ್ ಮಾಡುವ. ಎಲ್ಲ ಒಂದು ಕಡೆಯಿಂದ ಜೋಡಿಸ್ಬಿಟ್ಟು ಆಮೇಲೆ ನಾವು ಎಲ್ಲಿ ಪ್ಲೇಸ್ ಮಾಡೋದು? ಇಲ್ಲಿ ಖಾಲಿ ಇದೆ. ಜೋಡಿಸೋ ಬನ್ನಿ. ಎಲ್ಲ ಆಲ್ಮೋಸ್ಟ್ ಪ್ಯಾಕೇಜಸ್ ಬಂದಿದ್ದಾವೆ ಹತ್ರ. ಈಗ ನೆಕ್ಸ್ಟ್ ಲೆವೆಲಿಗೆ ಇನ್ನೊಂದು ಓಪನ್ ಆಗಿದೆಯಲ್ಲ, ಅದನ್ನು ಖರೀದಿ ಮಾಡುವ ಬನ್ನಿ.
ಎಲ್ಲಿ ಗುರು ಅದು? ಸೊ ಈಗ $600 ಕೊಟ್ಟು ಇದನ್ನು ತಗೋಬೇಕೀಗ. ತಗೊಳೋಣ ಬೇಡ, ಇಷ್ಟನ್ನೇ ಸೇಲ್ ಮಾಡೋಣ ಸಾಕು ಸದ್ಯಕ್ಕೆ. ಈಗ ಫ್ರಿಜ್ ಆಗಿದೆ, ಫ್ರೀಸರ್ ತರಿಸುವ. ಫ್ರೀಸರ್ ಏನು ಬೇಡ. ರ್ಯಾಕ್ ಏನು ಯೂಸ್ ಆಗ್ತಿಲ್ಲ. ಇದ್ಯಾವ್ದು ಮಿಷಿನ್ ಬೇರೆ ಇದೆ, salt machine, salt machine, salt machine, PC ಇನ್ನೊಂದು ಬೇಕಾಗುತ್ತಾ? ಸೊ ಈಗ ಅಂಗಡಿನ ಸ್ವಲ್ಪ ದೊಡ್ಡದು ಮಾಡ್ಬೇಕು. ಈಗ ನಮಗೆ ಜಾಗ ಆಗಲ್ಲ, ಶೆಲ್ಫ್ ಇನ್ನೊಂದು ತಂದು ಇಟ್ಕೊಂಬಿಟ್ರಲ್ಲಿ. ಸೆಕ್ಷನ್ 1 4 ಮೀಟರ್ ಬೈ 4 ಮೀಟರ್ ಐತೆ. ನೋಡುವ, $900 ಅಂತೆ. ಈಗ ಏನಾಯ್ತು ಗುರು, ಶೆಲ್ಫ್ ದೊಡ್ಡದಾಯ್ತು ಅಂಗಡಿ. ಓಕೆ, ಅಂಗಡಿ ದೊಡ್ಡದಾಗಿದ್ದಂತೆ, ಅಂಗಡಿ ದೊಡ್ಡದಾಯ್ತಂತೆ. ಇವಾಗ ಹಿಂದ್ಗಡೆ ಇಲ್ಲೆಲ್ಲ ಇಡ್ಬೋದು. ಸೊ ಅಂಗಡಿ ದೊಡ್ಡದು ಮಾಡಿದ್ದೀವಿ ಇವಾಗ. ಸೊ ಬನ್ನಿ, ಇದನ್ನು ಫ್ರಿಜ್ನ ಹಿಂದಕ್ಕೆ ಹಾಕು. ಓಕೆ, ಪ್ಲೇಸ್. ಇನ್ನೆಷ್ಟಿದೆ ಗುರು ನಿಮ್ಮ ಟೈಮು? 400 ಚಿಲ್ಲರೆ ಇದೆಯಾ? ಸೊ ಬನ್ನಿ ಗುರು, ಫಸ್ಟ್ ಪ್ಲೇಸ್ ಮಾಡುವ. ಸುಮ್ಮನೆ ಯಾಕೆ ಕಸ್ಟಮರ್ಸ್ ಮಿಸ್ ಮಾಡ್ಕೊಳ ನೋಡಿ. ಥೋ, ಇದ್ಯಾಕೆ ಮತ್ತೆ ಬಂತು? ಓಕೆ, ಮತ್ತೊಂದು ದಿನ ಕಂಪ್ಲೀಟ್ ಆಯ್ತಂತ ಇವಾಗ. ಸೊ ಡೇ 14 ಇವತ್ತು ನಮ್ಮದು. ಓಕೆ, ಇರಲಿ. ಸೊ ನೀನು ಕರೆಕ್ಟಾಗಿ ಮುಗಿದ ಕೂಡಲೇ ಹೋಗ್ಬಿಡಪ್ಪ ನೀನು. Throw open. So ಇದು ಇಲ್ಲಿಗೆ ಎಗ್, ಎಗ್ ಎಲ್ಲಿಗೆ? ಇಲ್ಲಿಗೆ. ಎಗ್ ಒಂದ್ಸರಿ ತರಿಸ್ಬಿಟ್ರೆ ಬೇಕಾದಷ್ಟು ಆಗ್ತದೆ. ಇದ್ರದ್ದು ಈಗ $7 ಇಡು, ಇದ್ರದ್ದು $6 ಇಡು. $8-9. ಏಯ್ ಪ್ಲೇಸ್ ಜಾಗ. ಇದು $15 ಇಡಬೇಕು.
ಓ, ಮೊಬೈಲ್ ತುಂಬಾನೇ ಆಫ್ ಆಗ್ತಾ ಇದೆ. ಮೊಬೈಲ್ ಸಖತ್ ಹೀಟ್ ಆಗಿದೆ. ರೆಕಾರ್ಡ್ ಕೂಡ ಆಫ್ ಆಯಿತು. ಮತ್ತೆ ರೆಕಾರ್ಡ್ ಆನ್ ಮಾಡಿದ್ದೀನಿ. ಮೊಬೈಲು ಹೀಟ್ ಆಗ್ತಾ ಇದೆ ಗೈಸ್. ಹಳೇ ಮೊಬೈಲ್ ಇದು, ಸುಮಾರು ಒಂದು 10 ವರ್ಷ ಆಗಿದೆ ಈ ಮೊಬೈಲಿಗೆ. ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಪಾರ್ಟ್ 3, ಪಾರ್ಟ್ 2 ಅಂತ ನೀವು ತುಂಬ ಕಮೆಂಟ್ ಹಾಕಿದ್ರಿ ಅಂತ ನಾನು ಕೂಡ ಮಾಡಿದೆ. ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಇದ್ರದ್ದು ಪಾರ್ಟ್ 4 ಬೇಕಾ, ಪಾರ್ಟ್ಗಳು ನೆಕ್ಸ್ಟ್ ಪಾರ್ಟ್ ಮಾಡುವ ಅಂತ ಏನು ಅಂತ ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Okay friends, bye.
ಯಪ್ಪ, ಲೈಕ್ ಮಾಡ್ಕೊಳ್ರಪ್ಪ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ರೋ ಮರೆಯ, ಬೆಲ್ ಬಟನ್ ಹೊಡಿರೋ ಗಂಟೆನಾ.